ಪ್ರೊಡ್ಯೂಸರ್ ಆಕ್ಚುಲಿ ಸೆಲೆಕ್ಟ್ ಮಾಡಿದ್ರು. ಯಾಕಂದ್ರೆ ಅವರು ಕೂಡ ಕೊಡಗಿನವರಾಗಿರೋದ್ರಿಂದ ನಮ್ಮ ಊರಿನ ಒಂದು ಪ್ರತಿಭೆ ಇದ್ದಾಳೆ, ಅವಳನ್ನು ಸ್ವಲ್ಪ ಬೆಳೆಸೋಣ ಅಂತ ಅವ್ರು ನಮ್ಗೆ ಈ ಸಂಪತ್ತಿಗೆ ಸವಾಲ್ ಆ ತರ ಸಿನಿಮಾಗಳನ್ನ ನೋಡಿ ಅದು ಕ್ಯಾರೆಕ್ಟರ್ಗೆ ತುಂಬಾ ವರ್ಕ್ ಮಾಡಿದ್ರು. ಕ್ರಶ್ ಅಂತ ಯಾರು ಇಲ್ಲ, ಬಟ್ ಇಷ್ಟ, ಡಿ ಬಾಸ್ ಅಂದ್ರೆ ತುಂಬಾ ಇಷ್ಟ. ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೌನ ಗುಡ್ಡೆಮನೆ, ಬಟ್ ಎಲ್ಲರೂ ನನ್ನ ಕರೆಯೋದು ಚಾರು ಅಂತಾನೆ ಆಗ್ಬಿಟ್ಟಿದೆ ಈ ರಾಮಾಚಾರಿ ಅಂತ. ಸೊ ತುಂಬಾ ಜನಕ್ಕೆ ನನ್ನ ರಿಯಲ್ ಹೆಸರು ಗೊತ್ತಿಲ್ಲ. ನನ್ನ ರಿಯಲ್ ಹೆಸರು ಬಂದು ಮೌನ ಗುಡ್ಡೆಮನೆ.
kuladallikilyavudo ಸಿನಿಮಾ ಹೇಗ್ ಸಿಕ್ತು ಮ್ಯಾಮ್ ನಿಮಗೆ?
ಹೇಗ್ ಸಿಕ್ತು ಅಂದ್ರೆ, first of all it's because of Ramachari hit ಆಗಿರೋದ್ರಿಂದ, ಅದರಿಂದ ತುಂಬಾ ಕಡೆ ಸ್ಪ್ರೆಡ್ ಆಗಿದೆ. ಇಲ್ಲ ಅಂದ್ರೆ ಮೌನ ಅನ್ನೋ ಒಂದು ಕಲಾವಿದೆ ಇದ್ದಾಳೆ, ಓಕೆ ಸಿನಿಮಾ ಕೂಡ ಮಾಡ್ಬಲ್ಲಲು ಅಂತ ಇದಕ್ಕೆ ಕರೆದ್ರು. ಅದ್ರಲ್ಲೂ ನಮ್ಮ ಪ್ರೊಡ್ಯೂಸರ್ ಆಕ್ಚುಲಿ ಸೆಲೆಕ್ಟ್ ಮಾಡಿದ್ರು. ಯಾಕಂದ್ರೆ ಅವರು ಕೂಡ ಕೊಡಗಿನವರಾಗಿರೋದ್ರಿಂದ ನಮ್ಮ ಊರಿನ ಒಂದು ಪ್ರತಿಭೆ ಇದ್ದಾಳೆ, ಅವಳನ್ನು ಸ್ವಲ್ಪ ಬೆಳೆಸೋಣ ಅಂತ ಅವ್ರು ನಮ್ಗೆ ಫಸ್ಟ್ ಅವ್ರ ಕಡೆಯಿಂದ ಬಂದಿದ್ದು. ಬಟ್ ಹೋಗಿ ಆಡಿಷನ್ ಏನು ಮಾಡಿಲ್ಲ, ಸ್ಕ್ರೀನ್ ಟೆಸ್ಟ್ ಏನು ಮಾಡಿಲ್ಲ. ನಾನು ಕತೆ ಹೇಳಿದ್ರು ಹೀಗಿದೆ ಅಂತ. ಆಕ್ಚುಲಿ ನನ್ ಗೆಸ್ಟ್ ರೋಲ್ ಮಾಡ್ಬೇಕಿತ್ತು, ಬಟ್ ಅದು ಶಿಫ್ಟ್ ಆಗಿ ಹೀರೋಯಿನ್ಗಾಯ್ತು. So it was a different experience.
ಕಾಣಿಸ್ಕೊಂಡಿದ್ದೀರಾ ma'am?
Ramachari ಅಂತ ಬಂದಾಗ ಗ್ಲಾಮರಸ್ ಆಗಿ ನಾನು ಕಾಣಿಸ್ಕೊಂಡಿದ್ದು, because ನನ್ನ ಕ್ಯಾರೆಕ್ಟರ್ನ ಹಾಗೆ ತೋರಿಸಿದ್ರು. ಬಟ್ ಇದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು, ಯಾಕಂದ್ರೆ ಹಳ್ಳಿ ಪಾತ್ರ ಅಂತ ಬಂದ್ರೆ ಅದ್ರ ಮೇಲೆ ತುಂಬಾ ವರ್ಕ್ ಮಾಡೋದಿತ್ತು. ಯಾಕಂದ್ರೆ ಮಾಡರ್ನ್ ಇಂದ ಕಂಪ್ಲೀಟ್ ಇದಕ್ಕೆ ಶಿಫ್ಟ್ ಆಗ್ಬೇಕು ಅಂದ್ರೆ ಅದಕ್ಕೆ ಪ್ರಿಪ್ರೇಷನ್ಸ್ ಇತ್ತು. ನಾನು ಪ್ರತಿಯೊಂದು ಈ ಸಂಪತ್ತಿಗೆ ಸವಾಲ್ ಆ ತರ ಸಿನಿಮಾಗಳನ್ನ ನೋಡಿ ಅದು ಕ್ಯಾರೆಕ್ಟರ್ಗೆ ತುಂಬಾ ವರ್ಕ್ ಮಾಡಿದೀನಿ. ಯಾಕಂದ್ರೆ ನನ್ ಭಾಷೆ ಆ ಹಳ್ಳಿ ಸೊಗಡಲ್ಲಿ ಮಾತಾಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ, but I tried my best. ಅದನ್ನೆಲ್ಲಾನು ಪಕ್ಕಕ್ಕಿಟ್ಟು ಇಲ್ಲ ನಾನು ಮಾತಾಡ್ಲೇಬೇಕು ಅಂತ ನಾನೇ ಡಬ್ಬಿಂಗ್ ಕೂಡ ಮಾಡಿದ್ದೀನಿ ಸಿನಿಮಾಗೆ. ಸೊ ಪ್ರಿಪ್ರೇಷನ್ಸ್ ಇತ್ತು, ಅಂದ್ರೆ ಪ್ರತಿಯೊಂದು ಕಾಸ್ಟ್ಯೂಮ್ ಇಂದ ಹಿಡಿದು ಮೇಕಪ್ ಕೂಡ ನಾನೇ ಮಾಡ್ಕೊಂಡಿದ್ದೀನಿ ಸಿನಿಮಾದಲ್ಲಿ. ಸೊ ಹಾಗೆ
ಈ ಸಿನಿಮಾದಲ್ಲಿ ಹಿರಿಯ ಕಲಾವಿದರಿದ್ದಾರೆ, ಅವ್ರ ಜೊತೆ ಆಕ್ಟ್ ಮಾಡಿದ ಅನುಭವ ಹೇಗಿತ್ತು?
ನನ್ಗೆ ಆಕ್ಚುಲಿ ಅವರೆಲ್ಲ ನನ್ಗಿಂತ ವಯಸ್ಸಲ್ಲಿ ಚಿಕ್ಕವ್ರು, ಹಿರಿಯರು ಅಂತ ನಾನು ಹೇಳಲ್ಲ. ಅವ್ರ ಅವ್ರ ಜೊತೆ ಎಲ್ಲ ಬಾಂಡಿಂಗ್ ಹೇಗಿತ್ತು ಅಂದ್ರೆ ನನ್ನ ಫ್ಯಾಮಿಲಿ ತರ ಇತ್ತು. ತುಂಬಾ ಎಂಜಾಯ್ ಮಾಡ್ಕೊಂಡ್ ಮಾಡಿದೀವಿ. ಅದ್ರಲ್ಲೂ ನಮ್ದು ಆ ಮನುದು ಆಮೇಲೆ ತಬ್ಲಾ ನಾನಿ ಸರ್ದು ಕಾಂಬಿನೇಷನ್ ಜಾಸ್ತಿ ಇತ್ತು. ಬಟ್ ನನ್ಗೆ ಅವರೆಲ್ಲರೂ ಆ ಫೀಲ್ ಕೊಟ್ಟಿಲ್ಲ, ನಾವೊಂದು ಫ್ರೆಂಡ್ಸ್ ತರ ವರ್ಕ್ ಮಾಡಿದೀವಿ. ಅಂಡ್ ಲೋಹಿತ್ ಸರ್ ಆಗಿರ್ಲಿ, ನಮ್ಮ ಡ್ರ್ಯಾಗನ್ ಅಣ್ಣ ಆಗಿರ್ಲಿ, ಎಲ್ರೂ ಒಂಥರ ತುಂಬಾ ಫ್ರೆಂಡ್ಲಿ ಆಗಿದ್ರು.
ಕನ್ನಡದಲ್ಲಿ ಯಾವ ಹೀರೋ ಮೇಲೆ ಕ್ರಶ್ ಆಗಿದೆ ನಿಮಗೆ?
ಕ್ರಶ್ ಅಂತ ಯಾರು ಇಲ್ಲ, ಬಟ್ ಇಷ್ಟ, ಡಿ ಬಾಸ್ ಅಂದ್ರೆ ತುಂಬಾ ಇಷ್ಟ.
ಸಿನಿಮಾ, ಸೀರಿಯಲ್ ಎರಡನ್ನೂ ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ?
ಆ, ಅದೊಂದು ಟಫ್ ಟಾಸ್ಕ್ ಆಗಿತ್ತು. ಯಾಕಂದ್ರೆ ನಮ್ಗೆ ಕಂಟಿನ್ಯೂ ಸೀರಿಯಲ್ ಸೀರಿಯಲ್ ಅಲ್ಲಾದ್ರೆ ಬೆಳಗಿಂದ ರಾತ್ರಿವರೆಗೂ ಒಂದ್ ಸ್ಟ್ರೆಚ್ ಅಲ್ಲಿ ಕೆಲಸ ಮಾಡಿ ಅಭ್ಯಾಸ. ಇಲ್ಲಿ ಸಿನಿಮಾದಲ್ಲಾದ್ರೆ ಅವ್ರ ಲೈಟಿಂಗಿಗೆ ಒಂದ್ ಒಂದ್ ಟೂ ಅವರ್ಸ್ ತ್ರೀ ಅವರ್ಸ್ ತಗೋತಾರೆ. ಸೊ ಅದ್ರಲ್ಲಿ ತುಂಬಾ ಗ್ಯಾಪ್ ಆಗುತ್ತೆ. ಸೊ ಅದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನನ್ಗೆ. ಯಾಕಂದ್ರೆ ನಮ್ಗೆ ಕಂಟಿನ್ಯೂಸ್ ವರ್ಕ್ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಇಲ್ಲಿ ಇದೊಂದು ಸ್ವಲ್ಪ ಕಷ್ಟ ಆಗಿತ್ತು. ಬಟ್ ಟೆಕ್ನಿಕಲಿ ತುಂಬಾ ಡಿಫ್ರೆನ್ಸ್ ಇದೆ ಸಿನಿಮಾಗೂ ಸೀರಿಯಲ್ಗೂ. ಸೊ ಅದೇನಂತ ಅಂದ್ರೆ ನನ್ಗೆ ಆರ್ಟಿಸ್ಟ್ ಆಗಿರೋದ್ರಿಂದ ಕಷ್ಟ ಅಂತ ಅನಿಸ್ಲಿಲ್ಲ, ಬಟ್ ಒಂದು ಡಿಫ್ರೆಂಟ್ ಅನುಭವ.
ನಿಮ್ಮ ಮುಂದಿನ ಪ್ರಾಜೆಕ್ಟ್ಗಳು ಏನೇನಿದೆ?
ಸದ್ಯಕ್ಕೆ ಯಾವುದು ನಾನು ರಿವೀಲ್ ಮಾಡೋಂಗಿಲ್ಲ, ಬಟ್ ಯಾ ಮುಂದೆ ಮಾಡೋದು ತುಂಬಾ ಇದೆ. ಬಟ್ ಇವಾಗ ಸದ್ಯಕ್ಕೆ ಸೀರಿಯಲ್ ಅಂತ ಬಂದ್ರೆ ರಾಮಾಚಾರಿಗೆ ಸ್ಟಿಕ್ ಆನ್ ಆಗಿದ್ದೀನಿ. ಸಿನಿಮಾ ಅಂತ ಬಂದ್ರೆ ಇವಾಗ ಇದೊಂದು ಕಂಪ್ಲೀಟ್ ಮಾಡಿನೇ ನೆಕ್ಸ್ಟ್ ಸ್ಟೆಪ್ ಇಡ್ಬೇಕು ಅಂತ ಅನ್ಕೊಂಡಿದ್ದೀನಿ. Because serial ಅಂತ ಬಂದ್ರೆ ಇನ್ನೂ ನಮ್ದು ತೌಸಂಡ್ ಎಪಿಸೋಡ್ ಮಾಡದೆ ನಿಲ್ಸಲ್ಲ. ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡೋವರೆಗೂ ಒಂದ್ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಅದನ್ನ ಮುಗಿಸಿ ಆಮೇಲೆ ಬೇರೆದಕ್ಕೆ ಹೆಜ್ಜೆ ಇಡೋಣ.
ಹಳ್ಳಿ ಹುಡುಗಿ ಪಾತ್ರಕ್ಕೆ ನಿಮ್ಮ ಪ್ರಿಪ್ರೇಷನ್ ಹೇಗಿತ್ತು?
ಅದೇ ಹೇಳಿದಲ್ಲ, ಇವಾಗ ಎಲ್ಲ ಒಂದು ಕಿರಗೂರಿನ ಗಯ್ಯಾಳಿಗಳಾಗಿರ್ಲಿ ಅಥವಾ ಸಂಪತ್ತಿಗೆ ಸವಾಲು, ಆ ಥರ ಸಿನಿಮಾಗಳನ್ನ ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡು ಪ್ರತಿಯೊಂದು ವರ್ಕ್ ಮಾಡಿದ್ದೀನಿ. ಅಂಡ್ ನಾನು ಸ್ವಲ್ಪ ನಮ್ದು ಕೊಡಗು ಮಂಗಳೂರು ಸ್ಲ್ಯಾಂಗ್ ಇರೋದ್ರಿಂದ ಹಳ್ಳಿ ಭಾಷೆ ಮಾಡಿದ್ರೆ ಸ್ವಲ್ಪ ಕಷ್ಟ ಅಂತ ಫಸ್ಟಿಗೆ ಅನಿಸ್ತು. ಬಟ್ ನನ್ಗೆ ಏನಂದ್ರೆ ನನ್ಗೆ ಗ್ರಾಸ್ಪಿಂಗ್ ಪವರ್ ಇದೆ ಬೇಗ. ಈಗ ಯಾವ್ದೋ ಒಂದು ನಾನು ಕಲಿಬೇಕು ಅಂದ್ರೆ ನಾನು ಬೇಗ ಕಲಿಬೋದು. ಸೊ ಅದು ನಂಗೆ ತುಂಬಾ ಹೆಲ್ಪ್ ಆಯ್ತು. ಆಮ್, ಅದೇ ಅಲ್ಲಿ ಶೂಟಿಂಗ್ ಅಲ್ಲಿ ಸಹ ನನ್ಗೇನು ಅಂತ ಕಷ್ಟ ಅನ್ಸ್ಲಿಲ್ಲ. ಇವನ್ ಡಬ್ಬಿಂಗ್ ಕೂಡ ಈಸಿ ಆಯ್ತು ಅದ್ರಿಂದ.
ಈ ಸಿನಿಮಾದಲ್ಲಿ ನಿಮಗೆ ಫೇವರೇಟ್ ಸಾಂಗ್ ಯಾವ್ದಿದೆ?
ಆಕ್ಚುಲಿ ಮನಸ್ಸು ಹಾಡ್ತದೆ ನನ್ನ ಫೇವ್ರೆಟ್ ಸಾಂಗ್. ಬಟ್ ಅದು ಅದೇ ನಮ್ಮ ಸೋನು ನಿಗಮ್ ಅವ್ರು ಹಾಡಿದ್ರು, ಆಮೇಲೆ ಅದು ಬದಲಾಗಿ ಬೇರೆಯವ್ರ ಕೈಲಿ ಹಾಡ್ಸಿದ್ರು. ಅದೊಂದು ನೋವಿದೆ ಆಕ್ಚುಲಿ. ಅಂದ್ರೆ ಅವ್ರ ವಾಯ್ಸ್ ಅಂತ ಬಂದ್ರೆ ಎಲ್ರಿಗೂ ಇಷ್ಟ ಇತ್ತು. ಇವನ್ ನಮ್ಮ ಎಷ್ಟೋ ಸ್ಯಾಂಡಲ್ವುಡ್ ಅಲ್ಲಿ ಎಷ್ಟೋ ಸಾಂಗ್ಸ್ ಹಾಡಿದ್ದಾರೆ. ಸೊ ನಮಗೂ ಒಂದು ಖುಷಿ ಇತ್ತು ಈ ತರ ಹಾಡಿದ್ದಾರೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅದನ್ನ ರಿಮೂವ್ ಮಾಡಿಸ್ಲೇಬೇಕಾಯ್ತು.
ಕೊನೆಯದಾಗಿ ಪ್ರೇಕ್ಷಕರು kuladallikilyavudo ಏನಕ್ಕಾಗಿ ನೋಡ್ಬೇಕು?
ಇವಾಗ ಹಲವಾರು ಸಿನಿಮಾಗಳು ಬರ್ತಾ ಇದೆ ತೆರೆ ಮೇಲೆ. ಬಟ್ ಯಾವ ನನ್ಗೆ ರೀಸೆಂಟ್ ಆಗಿ ಬಂದಿರೋದ್ರಲ್ಲಿ ಇವಾಗ ನಾವು ಕಾಂತಾರ, ಕೆ ಜಿ ಎಫ್ ಆ ತರ ಹೋಲಿಸ್ಕೊಂಡ್ರೆ ಅದ್ರಲ್ಲಿ ಏನೋ ಒಂದು ಥಾಟ್ ಇರುತ್ತೆ. ಸೊ ಅಂಥದ್ದೇ ಒಂದು ಥಾಟ್ ನಮ್ಮ ಸಿನಿಮಾದಲ್ಲಿದೆ. ಒಂದು ಮೀನಿಂಗ್ಫುಲ್ ಥಾಟ್ ಇಟ್ಕೊಂಡು ನಾವು ಬಂದಿದ್ದೀವಿ. ಸುಮ್ಮನೆ ಏನೋ ಒಂದು ಸಿನಿಮಾ, ಏನೋ ಒಂದು ಫೈಟ್ ಅಥವಾ ಏನೋ ಒಂದು ಲವ್ ಸ್ಟೋರಿ ಅಂತಲ್ಲ, ಏನೋ ಒಂದು ಮೀನಿಂಗ್ಫುಲ್ ಥಾಟ್ ಇಟ್ಕೊಂಡು ಒಂದು ಪವರ್ ಪ್ಯಾಕ್ ಎಂಟರ್ಟೈನ್ಮೆಂಟ್ ಆಗ್ಲಿ ಒಂದು ಸ್ಟಫ್ ಇದೆ ಸಿನಿಮಾದಲ್ಲಿ. ಸೊ ಎಲ್ಲರೂ ನೋಡ್ಲೇಬೇಕು. ಅಂಡ್ ಕಲಾವಿದ್ರು ಅಂದ್ರೆ ನಾನು, ಮನು ಹಾಗೆ.
ನಾನಾಗಿರ್ಲಿ ಮನು ಆಗಿರ್ಲಿ ಇಬ್ರು ಹೊಸ ಕಲಾವಿದ್ರು. ಸೊ ಬೆಳ್ಸೋದು ಬಿಡೋದು ವೀಕ್ಷಕರ ಕೈಲಿದೆ. ಅವ್ರು ನೋಡೋದು ನಮ್ಗೆ ಎಲ್ಲ ಆ ಏನ್ ಹೇಳೋದು, ನಾವು ಬೆಳಿತೀವೋ ಇಲ್ವೋ ಅವ್ರ ಕೈಯಲ್ಲಿದೆ. ಸೊ ಅದೇ ಯಾರಿಗಂತ ಯಾರಿಗ್ ಬೇಜಾರಂತೂ ಮಾಡಲ್ಲ ಈ ಸಿನಿಮಾ. ಅದು ನಿಮ್ಮ ದುಡ್ಡಿಗಂತೂ ಮೋಸ ಆಗಲ್ಲ. ಎಲ್ರೂ ಬಂದು ನಿಮ್ ಫ್ಯಾಮಿಲಿನ ಕರ್ಕೊಂಡ್ ಬಂದು ಖುಷಿಯಾಗಿ ನೋಡ್ಕೊಂಡು ಹೋಗ್ತೀರಾ. ಸೊ ನೋಡ್ಲೇಬೇಕು. ಇಪ್ಪತ್ತ್ ಮೂರಕ್ಕೆ ಇದೇ ತಿಂಗಳು ನಮ್ಮ kuladallikilyavudo cinema release ಆಗ್ತಾ ಇದೆ. ಫ್ಯಾಮಿಲಿನೂ ಕರ್ಕೊಂಡ್ ಬಂದ್ ನೋಡ್ಬೇಕು, ಒಬ್ಬೊಬ್ರೆ ಬಂದ್ ನೋಡೋದಲ್ಲ, ಫ್ಯಾಮಿಲಿ ಸಮೇತ ಬಂದ್ ನೋಡ್ಬೇಕು.